ಗಿರೀಶ್ ನಾಗರಾಜ್ರವರ ಇದೊಂದು ಪ್ರಯತ್ನ ಭಾಳ ಉತ್ತಮವಾಗಿದೆ. ಕಾನ್ಸೆಪ್ಟು, ಕಂಟೆಂಟ್ಸು ಭಾಳ ಸೂಪರ್ ಆಗಿದೆ. ಇದು ಇದನ್ನೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಇದನ್ನು ನೋಡಬೇಕು. ಕಾರಣ ಏನಂತ ಹೇಳಿದ್ರೆ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು ಚಿತ್ರ, ಒಳ್ಳೆ ಚಿತ್ರ ತೆಗೆದಿದ್ದಾರೆ. ಅವ್ರಿಗೆ ಪರಮಾತ್ಮ ಮುಂದಿನ ಚಿತ್ರಗಳ ಬಿಡುಗಡೆಗೆ ಅನುವು ಮಾಡಿಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಹರೇ ಕೃಷ್ಣ. ಇದು ಸಿನಿಮಾ ಅನ್ನೋದಕ್ಕಿಂತ ಇವತ್ತಿನ ಸಮಾಜಕ್ಕೆ ಬೇಕಾಗುವಂತಹ ಒಂದು ಸಂದೇಶ, ಅಂದರೆ ಪೀಳಿಗೆಗೆ ಬಹಳ ಮುಖ್ಯವಾದಂತಹ ಒಂದು ಸಂದೇಶ ಆಗಿರುತ್ತಿದು. ಇದರಲ್ಲಿ ವಿದ್ಯಾಭೂಷಣರು ಬಹಳ ದೊಡ್ಡ ಪಾತ್ರವನ್ನೇ ಮಾಡಿರ್ತಕ್ಕಂತಹವರು. ಅವರ ಜೊತೆಯಲ್ಲಿ ನಮ್ಮದು ಒಂದು ಸಣ್ಣ ಪಾತ್ರ, ಅದನ್ನು ಅವಕಾಶ ಮಾಡಿಕೊಟ್ಟಂತಹ ಗಿರೀಶ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದು ಇನ್ನು ಇನ್ನೂ ಹೆಚ್ಚಿನ ಜನಕ್ಕೆ ತಲುಪಬೇಕಾಗಿ ನಮ್ಮ ಒಂದು ಮನವಿ. ನಮಸ್ಕಾರ.
ನಾನು ಕನ್ನಡದಲ್ಲಿ ಒಬ್ಬ ಸಂಗೀತ ನಿರ್ದೇಶಕ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆಲ್ಸೋ ಪ್ಲೇಬ್ಯಾಕ್ ಸಿಂಗರ್ ಕೂಡ. ಇವತ್ತು ಹರಿದಾಸರ ದಿನಚರಿ ಅಂತ ಒಂದು ಸಿನಿಮಾ ನೋಡಿದೆ. More than calling it a film, I would like to say it's a fruit of multiple efforts. And uh, I'm not a deeply religious person, but watching a part of my history come through as poetry and uh, read the lyrics and enjoy the substance behind the music, behind the art, was deeply, deeply uh, all embracing, all engulfing experience for me. Uh, I would like to suggest anybody who is invested or interested in Karnataka's culture and uh, rich heritage to watch this movie and experience it in a theater. Thank you.
ಹಾ ಹಾ ಹೆಂಗಿಟ್ ಇವತ್ ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ. ಇವತ್ತಿನ ದಿವಸ ನಮ್ಗೆ ನಿಜವಾಗ್ಲೂ ತುಂಬಾ ಶುಭ ಅನ್ಸುತ್ತೆ. ಯಾಕೆ ಅಂತಂದ್ರೆ ಗಿರೀಶ್ ಅವರ ಪುರಂದರದಾಸರ ದಿನಚರಿಯಲ್ಲಿ ನನಗೆ ಒಂದು ಪಾತ್ರ ತುಂಬಾ ತುಂಬಾ ಚೆನ್ನಾಗಿರೋ ಪಾತ್ರನೂ ಸಿಕ್ತು, ಮತ್ತೆ ಕಾಸ್ಟ್ಯೂಮ್ ಮಾಡೋ ಅವಕಾಶನೂ ಸಿಕ್ತು.
ಆ ಇದೆಲ್ಲ ಸಿಕ್ಕಿದ್ದು ಆ ದೇವರ ದಯದಿಂದ. ಮತ್ತೆ ನಮ್ಮ ಅಕ್ಕನ ಮಗಳು ಚಂದ್ರಿಕಾ ಅಂತ, ಅವಳು ಈ ಇವ್ ಗಿರೀಶ್ನ ಪರಿಚಯ ಮಾಡ್ಕೊಟ್ಲು. ಇಂಥ ಒಂದು ಅದ್ಭುತವಾದ ದಾಸರ ಸಿನಿಮಾದಲ್ಲಿ ನಾನು ಮಾಡಿದ್ದು ಆ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಇನ್ ಮುಂದಿನ ಪೀಳಿಗೆಗೆ ನಮ್ಮ ದಾಸರ ಒಂದು ಪರಿಚಯಗಳು ಮತ್ತೆ ಆ ಒಂದು ಒಳ್ಳೆ ಮೌಲ್ಯಗಳನ್ನ ತಿಳಿಸ ಅಂತ ಇಂಥ ಚಿತ್ರಗಳು ತುಂಬಾ ಬರ್ಬೇಕು. ಗಿರೀಶ್ ಅವರ ಒಂದು ಆ ಫುಲ್ಲು ಶ್ರಮ ಮತ್ತೆ ಒಂದು ಫೋಟೋಗ್ರಫಿ ಇರ್ಬೋದು, ಇದರಲ್ಲಿ ಪ್ರತಿ ಒಂದು ಚೆನ್ನಾಗಿದೆ. ಇಡೀ ಆಲ್ರೆಡಿ ಪ್ರಪಂಚದಾದ್ಯಂತ ಇದು ಜೈಬೇರಿ ಬಾರಿಸ್ತಾ ಇದೆ. ಇನ್ನೂ ಎಲ್ಲಾ ಕಡೆ ಜನಗಳು ನೋಡಿ ಈ ಸಿನಿಮಾನ ಇನ್ನೂ ಮುಂದೆ ಇದ್ ಮಾಡ್ ಮ- ಜನಪ್ರಿಯಗೊಳಿಸ್ಬೇಕು. ಮತ್ತೆ ಇಂಥ ಸಿನಿಮಾಗೆ ನೀವು ಸಪೋರ್ಟ್ ಮಾಡಿದಷ್ಟು ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗಿಯೋಕೆ ಧೈರ್ಯ ಬರುತ್ತೆ. ನಮಸ್ಕಾರ. ಎಲ್ಲ ಖಂಡಿತ ಈ ಸಿನಿಮಾನ ನೋಡಿ.
Namaste. I came to see, along with Rajendra and our whole family, again the Haridasara Dinachari program, uh, the movie. It was so heart-touching. Um, I couldn't stop crying again. It was so heart-touching. The way the whole movie, you know, takes us to that era. The, this is something so novel, so much required for today's world, especially for everybody to know how uh, Purandaradasaru's day was um, happening. And I think it was one of the most beautiful way of bringing history to all of us. Um, this film, the entire crew, the actors, the music, the location, everything was so hard. People will get to know about our Indian culture, about the great people of India. Thank you so much for this lovely treat. Thank you.